ಉಡ್ಡಿದೆ ಬೀಗ.
ಇಲ್ಲಿ ಹಾಕೊಂಬಿಟ್ಟ ಇವೆಲ್ಲ
ಹೇಳ್ರಣ್ಣ.
ಬಸವೇಶ್ವರ ನಗರ, ವಾರ್ಡ್ ನಂಬರ್ 27, ಶ್ರೀ ಮಹಾಗಣಪತಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವಾಲಯ. ಸುಮಾರು 2 ವರ್ಷ ಆಯಿತು. ನಾವು ಮೊನ್ನೆ ವಾರ್ಷಿಕೋತ್ಸವ ಮಾಡಿ ಒಂದು ತಿಂಗಳಾಯಿತು. ಮೊದಲು ಈ 2 ವರ್ಷಕ್ಕೆ ಮುಂಚೆ ಪೂಜೆ ಮಾಡಿ, ಪ್ರತಿಷ್ಠಾಪನೆ ಮಾಡಿ, ಎಲ್ಲ ಪೂಜೆ ಮಾಡಿ, ಮತ್ತೆ ಒಂದು ತಿಂಗಳಿಗೆ ಮಂಡಲ ಪೂಜೆ ಮಾಡಿದ್ವಿ. ಅವತ್ತು ಮೊದಲನೇ ಬಾರಿಗೆ ನಾವು ಉಂಡಿ ಓಪನ್ ಮಾಡಿದ್ವಿ. ಸುಮಾರು ಅವತ್ತು ಒಂದು 50,000ರಿಂದ 60,000 ಕಲೆಕ್ಷನ್ ಆಗಿತ್ತು. ಅದಾದ ಮೇಲೆ ನಾವು ಉಂಡಿನೇ ಓಪನ್ ಮಾಡಿಲ್ಲ. ಇವತ್ತು 2-2.5 ವರ್ಷ ಆಯಿತು ನಾವು ದೇವಸ್ಥಾನ ಉಂಡಿನೇ ಓಪನ್ ಮಾಡಿಲ್ಲ. ಇವಾಗ ಅವಾಗೇ 50,000 ಇದ್ದಲ್ಲಿ 2.5 ವರ್ಷಕ್ಕೆ ನೀವು ಲೆಕ್ಕ ಹಾಕೊಂಡ್ರೆ ಒಂದು 4 ಲಕ್ಷ 5 ಲಕ್ಷ ಆಗಿರುತ್ತದೆ. ಈ ಥರ ದುಡ್ಡು ಬಂದು ದರೋಡೆ ಮಾಡಿಕೊಂಡು ಹೋಗಿದ್ದೀರಿ, ಉಂಡಿ ಎಲ್ಲ ಹೊಡ್ಕೊಂಡು. ಮತ್ತು ಅಮ್ಮನವ್ರಿಗೆ ಮಾಂಗಲ್ಯ ಚೈನ್ ಎಲ್ಲ ಇತ್ತು, ನಮ್ಮ ಐನೂರೇ ಹಾಕ್ಸಿದ್ರು ಯಾರೋ ಇದ್ರ ಮುಖಾಂತರ. ಅದು ಸುಮಾರು 1 ಲಕ್ಷ 2 ಲಕ್ಷ ಆಗ್ತದೆ ಅದನ್ನು. ಈ ಥರ ಬಂದು ಬೆಳಗಿನ ಜಾವ ಅವ್ರು ಬಂದು ರಾತ್ರಿ ಎಲ್ಲ ಪೂಜೆ ಮಾಡ್ಕೊಂಡು ಬೆಳಗಿನ ಜಾವ ಬಂದು ಪೂಜೆ ಮಾಡೋಕೆ ಬಂದಾಗ ಇಲ್ಲೆಲ್ಲ ಡೋರೆಲ್ಲ ಹೊಡೆದು ಉಂಡಿ ಕಾಣಿಸಿಲ್ಲ ಅಂದ್ಬಿಟ್ಟು ಎಲ್ಲ ಗಾಬರಿಗೊಂಡು ಎಲ್ಲರಿಗೂ ಕಮಿಟಿಯವ್ರಿಗೆಲ್ಲ ಫೋನ್ ಮಾಡಿದಾಗ ನಾವು ಬಂದು ಎಲ್ಲ ಪರಿಶೀಲನೆ ಮಾಡಿ ಪೊಲೀಸರಿಗೆಲ್ಲ ಹೇಳಿ ಅವರೆಲ್ಲ ಬಂದು ಎಲ್ಲ ಇಲ್ಲೆಲ್ಲ ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ. ಆದಷ್ಟು ಬೇಗ ಈ ಥರ ಕಳ್ಳರನ್ನ ಹುಡಿ ಹಿಡ್ಕೊಡ್ಬೇಕು. ಮತ್ತು ಹೊಸಕೋಟೆಯಲ್ಲಿ ಕಿಲ್ಲೆ ಆಂಜನೇಯ ಸ್ವಾಮಿ ಮತ್ತು ಶಾರದಾಂಬ ದೇವಸ್ಥಾನ, ಇಲ್ಲಿನೂ 2 ತಿಂಗಳ ಹಿಂದೆಯೇ ಅಲ್ಲಿನೂ ಕಳ್ತನ ಮಾಡಿದ್ದಾರೆ.
ಶಾರದಾ. 2 ತಿಂಗಳು.
ಈ ಥರ ದರೋಡೆಕಾರರು ದೇವಸ್ಥಾನಗಳಿಗೆ ಕಳ್ತನ ಮಾಡ್ತಾರೆ. ಇಂಥವ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಪೊಲೀಸವರು ತನಿಖೆ ಮಾಡಿ ಅವ್ರನ್ನ ಬಂಧಿಸಿ ಕಾನೂನು ಪ್ರಕಾರ ಜೈಲಿಗೆ ಕಳಿಸ್ಬೇಕು. ಮತ್ತು ಏನು ಅವರು ನಮ್ಮ ದೇವಸ್ಥಾನದಿಂದ ತಗೊಂಡಿದ್ದಾರೆ ಅದನ್ನೆಲ್ಲ ಹಣ ಮತ್ತು ಒಡವೆನೆಲ್ಲ ದೇವಸ್ಥಾನ ಟ್ರಸ್ಟ್ಗೆ ಕೊಡಬೇಕಾಗಿ ಪೊಲೀಸರ ಮುಖಾಂತರ ನಾವು ಕೇಳ್ತಾ ಇದ್ದೀವಿ.